ಹಾಯ್, ನಮಸ್ತೆ ಫ್ರೆಂಡ್ಸ್. ನವರಾತ್ರಿಯ ನವದುರ್ಗೆಯರಲ್ಲಿ ಒಂದಾದ ಮಹಾಗೌರಿ ದೇವಿಯ ದಿನ ಇವತ್ತು. ನವರಾತ್ರಿಯ 8ನೆಯ ದಿನ. ನಾವಿವತ್ತು ಮಹಾಗೌರಿ ದೇವಿಯ ವ್ರತ ಪೂಜೆಯನ್ನು ಮಾಡ್ತೀವಿ, ಆರಾಧನೆ ಮಾಡ್ತೀವಿ, ಪೂಜಿಸ್ತೀವಿ ಅಲ್ವಾ? 8ನೆಯ ದಿನದ ಮಹತ್ವ ತುಂಬಾ ಇದೆ. ಹಾಗೆ ನಾನಿವತ್ತು ಮಹಾಗೌರಿ ದೇವಿಯ ಅರ್ಥ ಮತ್ತು ಪೂಜಿಸುವ ಫಲ ಮತ್ತು ಮಹಾಗೌರಿ ದೇವಿಯ ರೂಪ, ಮಹಾಗೌರಿಯ ಆರಾಧಿಸುವ ಫಲ, ನಂತರ 2 ಮಂತ್ರ ಇದೆ. ಆ ಮಂತ್ರವನ್ನು ಹೇಗೆ ಪಠಿಸಬೇಕು ಅದರ ಅರ್ಥನೂ ಕೂಡ ನಾನಿವತ್ತು ತಿಳಿಸ್ತೀನಿ. ಹಾಗೆ ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನವದುರ್ಗೆಯ ಆಟ ಅಂತ ಹೇಳ್ಬೋದು. 9 ದಿನಗಳ ಕಾಲ ಒಂದೊಂದು ದಿನ ಒಂದೊಂದು ದುರ್ಗಾದೇವಿಯನ್ನು ಆರಾಧಿಸ್ತೀವಿ, ಪೂಜಿಸ್ತೀವಿ. ಒಂದೊಂದು ದಿನದ ಒಂದೊಂದು ದೇವಿಯ ವೈಶಿಷ್ಟ್ಯತೆ ತುಂಬಾ ಇದೆ. ಒಂದೊಂದು ದಿನ ಒಂದೊಂದು ರೀತಿಯಲ್ಲಿ ನಾವು ನೋಡ್ಬೋದು, ಒಂದೊಂದು ರೀತಿಯ ಶಕ್ತಿಯನ್ನು ನಾವು ತಿಳ್ಕೊಬೋದು. ನಮಗೆ ಬೇಕಾದ ಎಲ್ಲ ರೀತಿಯ ಆನಂದ, ಸುಖ, ಸಂತೋಷ ಎಲ್ಲವನ್ನು ನಾವು ದೇವರ ಆರಾಧನೆಯ ಮೂಲಕ ನಾವು ಪಡ್ಕೋಬಹುದಲ್ವ? ಇವತ್ತಿನ ವಿಡಿಯೋ ಏನು ಗೊತ್ತಾ? ಮಹಾಗೌರಿ ದೇವಿಯ ಅರ್ಥ ಇವೆಲ್ಲ ತಿಳ್ಕೊಳ್ತಾ ಹೋಗೋಣ, ಓಕೆನಾ? ಮೊದಲು ನಾನು ಅರ್ಥವನ್ನು ಹೇಳ್ತೀನಿ. ಮಹಾ ಇದು ಅಂದರೆ, ಮಹಾ ಅಂದರೆ ಅತ್ಯಂತ, ಗೌರಿ ಅಂದರೆ ಶ್ವೇತ, ಶುದ್ಧ, ಪ್ರಕಾಶಮಾನ, ಅಂದರೆ ಅತ್ಯಂತ ಶುದ್ಧ, ಶಾಂತ, ದಿವ್ಯ, ನಿರ್ದೋಷಿ, ಕರುಣಾಮಯಿ ಮತ್ತು ಪ್ರಕಾಶಮಾನ ದೇವಿ ಎಂದರ್ಥ. ಮಹಾಗೌರಿ ಅಂದರೆ ಗೊತ್ತಾಯ್ತಲ್ವಾ? ಪಾರ್ವತಿ ದೇವಿಯ ತೀವ್ರ ತಪಸ್ಸಿನಿಂದ ದೇಹ ಕಪ್ಪಾಗಿ ಹೋದಾಗ ಶಿವನ ಕೃಪೆಯಿಂದ ಗಂಗೆಯ ಜಲದಲ್ಲಿ ಸ್ನಾನ ಮಾಡಿದ ಮೇಲೆ ಅವಳ ದೇಹ ಬಿಳಿಯಾಗಿ ಹೊಳೆಯಿತು. ಆ ರೂಪವೇ ಮಹಾಗೌರಿ. ಇವಳು ಶಾಂತಿ, ತಪಸ್ಸು, ಶುದ್ಧತೆ ಮತ್ತು ಭಕ್ತಿಯ ಸಂಕೇತವಾಗಿದೆ. ಮಹಾಗೌರಿಯ ಆರಾಧನೆಯ ಫಲವನ್ನು ತಿಳಿಯೋಣ.
ಭಕ್ತರ ಪಾಪ, ಸಂಕಟ ಮತ್ತು ಕಷ್ಟಗಳನ್ನು ನಿವಾರಿಸುತ್ತದೆ. ಮನಸ್ಸು ಶಾಂತವಾಗಿ ಚಿಂತೆಯಿಲ್ಲದ ಜೀವನ ದೊರೆಯುತ್ತದೆ. ವೈವಾಹಿಕ ಜೀವನದ ಸುಖ ಮತ್ತು ಕುಟುಂಬದಲ್ಲಿ ಸಂತೋಷವನ್ನು ನೀಡುತ್ತದೆ. ಅಡೆತಡೆಗಳನ್ನು ನಿವಾರಿಸಿ ಸಕಲ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತದೆ. ಆಧ್ಯಾತ್ಮಿಕ ಪ್ರಗತಿಗೆ ದಾರಿ ಮಾಡಿಕೊಟ್ಟು ಅತೀವ ಭಕ್ತಿ ಮತ್ತು ಶ್ರದ್ಧೆ ಉಂಟು ಮಾಡುತ್ತದೆ. ಆದ್ದರಿಂದ ಅಷ್ಟಮಿಯ ದಿನ ಮಹಾಗೌರಿಯ ಆರಾಧನೆಯಿಂದ ಶುದ್ಧತೆ, ಶಾಂತಿ ಮತ್ತು ಆನಂದಮಯಿ ಜೀವನ ಸಿಗುತ್ತದೆ ಎಂದು ಉಲ್ಲೇಖವಿದೆ, ನಂಬಲಾಗಿದೆ. ಮಹಾಗೌರಿಯ ರೂಪ ಹೇಗಿರುತ್ತೆ ಅಂತ ತಿಳ್ಕೊಬರೋಣ. ಮಹಾಗೌರಿಯ ರೂಪ ಒಂದೊಂದು ದಿನ ಒಂದೊಂದು ದೇವಿಯ ರೂಪ ವಿಭಿನ್ನವಾಗಿರುತ್ತೆ. ಅದೇ ರೀತಿ ನಮ್ಮ ಮಹಾಗೌರಿಯ ರೂಪ, ಇವಳು ಹಿಮದಂತೆ ಶುಭ್ರವರ್ಣವನ್ನು ಹೊಂದಿರುವುದು. 4 ಕರಗಳು, ಒಂದು ಅಭಯ ಮುದ್ರೆ, ಒಂದು ವರಮುದ್ರೆ, ಇತರ 2 ಕೈಗಳಲ್ಲಿ ತ್ರಿಶೂಲ ಮತ್ತು ಡಮರು ಹಿಡ್ಕೊಂಡು ಈ ರೀತಿ ಇರ್ತಾಳೆ ದೇವಿ. ಅವಳಿಗೆ ಶ್ವೇತವರ್ಣದ ಎತ್ತು ವಾಹನ. ಮಹಾಗೌರಿಯನ್ನು ಪೂಜಿಸುವ ಫಲವನ್ನು ನೋಡೋಣ. ಒಂದು ಆರಾಧನೆಯ ಫಲವನ್ನು ತಿಳ್ಕೊಂಡಿದ್ದೀವಿ ಅಲ್ವಾ? ಆರಾಧನೆಯನ್ನು ಮಾಡಬೇಕು. ಹಾಗೆ ಪೂಜಿಸುವ ಫಲ, ಕನ್ಯೆಯರು ಪೂಜಿಸಿದರೆ ಸೌಮಂಗಲ್ಯ ದೊರೆಯುತ್ತದೆ. ಕುಟುಂಬದಲ್ಲಿ ಸಂತೋಷ, ಸಮಾಧಾನ, ಆರೋಗ್ಯ ಹೆಚ್ಚುತ್ತದೆ. ಅಜ್ಞಾನ, ಅಹಂಕಾರ ಮುಂತಾದವುಗಳು ನಾಶವಾಗುತ್ತದೆ. ಭಕ್ತನ ಜೀವನದಲ್ಲಿ ಮಹಾಪಾವಿತ್ರ್ಯತೆ ಮತ್ತು ಐಶ್ವರ್ಯ ದೊರೆಯುತ್ತದೆ. ಆದ್ದರಿಂದ ನವರಾತ್ರಿಯ 8ನೆಯ ದಿನ ಮಹಾಗೌರಿ ದೇವಿಯ ಆರಾಧನೆ ಭಕ್ತರ ಮನಸ್ಸನ್ನು ಪವಿತ್ರಗೊಳಿಸಿ ಜೀವನದಲ್ಲಿ ಶುಭ ಮಂಗಳವನ್ನು ತರುತ್ತದೆ. ಮೂಲ ಮಂತ್ರವನ್ನು ನೋಡೋಣ. ಮಹಾಗೌರಿಯ ದೇವಿಗೆ 2 ಮಂತ್ರ ಅಂದರೆ ಪಠಿಸಿದರೆ 2 ಮಂತ್ರ ಪಠಿಸಬೇಕಾಗತ್ತೆ. ಒಂದು ಮೂಲ ಮಂತ್ರ, ಇನ್ನೊಂದು ಧ್ಯಾನ ಮಂತ್ರ. 2 ಮಂತ್ರ ಇದೆ. ಒಂದು ಮೂಲ ಮಂತ್ರವನ್ನು ಮೊದಲು ತಿಳಿಯೋಣ. ಓಂ ದೇವಿ ಮಹಾಗೌರವಿ ನಮಃ. ಓಂ ದೇವಿ ಮಹಾಗೌರವಿ ನಮಃ.
ಓಂ ದೇವಿ ಮಹಾಗೌರೈ ನಮಃ. ಅರ್ಥ ತಿಳಿಯೋಣ. ಶ್ವೇತ ವರ್ಷದ ವೃಷಭ ವಾಹನದ ಮೇಲೆ ಕುಳಿತಿರುವ ಶ್ವೇತ ವಸ್ತ್ರಧಾರಿಣಿಯಾದ ಶುಭವನ್ನು ನೀಡುವ ಮಹಾಗೌರಿ ದೇವಿ, ಮಹಾದೇವನಿಗೆ ಆನಂದವನ್ನು ನೀಡುವ ತಾಯಿ, ಭಕ್ತರಿಗೆ ಸದಾ ಶುಭವನ್ನು ನೀಡಲಿ. ಓಂ ದೇವಿ ಮಹಾಗೌರೈ ನಮಃ. ಈ ಮಂತ್ರ, ಮೂಲ ಮಂತ್ರವನ್ನು ಪಠಿಸಿದರೆ ಮನಸ್ಸು ಶಾಂತವಾಗುತ್ತದೆ, ಪಾಪಕರ್ಮ ನಿವಾರಣೆಯಾಗುತ್ತದೆ, ಆರೋಗ್ಯ, ಸಂತೋಷ, ಐಶ್ವರ್ಯ ದೊರೆಯುತ್ತದೆ. ಎರಡನೆಯ ಮಂತ್ರವನ್ನು ನೋಡೋಣ, ಧ್ಯಾನ ಮಂತ್ರ. ಶ್ವೇತೆ ವೃಷೇ ಸಮಾರೂಢೆ ಶ್ವೇತಾಂಬರಧರ ಶುಭ ಮಹಾಗೌರಿ ಶುಭಂ ದದ್ಯನ್ ಮಹಾದೇವ ಪ್ರಮೋದದ. ಶ್ವೇತವರ್ಣದ ಎತ್ತಿನ ಮೇಲೆ ಕುಳಿತಿರುವಳು, ಬಿಳಿ ವಸ್ತ್ರವನ್ನು ಧರಿಸಿರುವಳು, ಶುಭವನ್ನು ನೀಡುವಳು. ಮಹಾಗೌರಿ ದೇವಿ ಮಹಾದೇವನಿಗೆ ಆನಂದವನ್ನು ನೀಡುವಳು. ಈ ಧ್ಯಾನ ಮಂತ್ರದ ಅರ್ಥ ಮತ್ತೊಮ್ಮೆ ಹೇಳ್ತೀನಿ. ಶ್ವೇತೆ ವೃಷೆ ಸಮಾರೂಢೆ ಶ್ವೇತಾಂಬರ ಧರ ಶುಭ ಮಹಾಗೌರಿ ಶುಭಂ ದದ್ಯಾನ ಮಹಾದೇವ ಪ್ರಮೋದದ. ಮಂತ್ರ ಚೆನ್ನಾಗಿದೆ ಅಲ್ವಾ? ಈ ಮಂತ್ರವನ್ನು 108 ಸಾರಿ ಪಠನೆ ಮಾಡಿದರೆ ಶಾಂತಿ, ಶುಭ, ಪಾಪ ಪರಿಹಾರ ಮತ್ತು ಮಂಗಳ ದೊರೆಯುತ್ತದೆ. ಇನ್ನು ಮಹಾಗೌರಿ ದೇವಿಯ ಆರಾಧನೆಯಿಂದ ಜೀವನದಲ್ಲಿ ಶುದ್ಧತೆ, ಶಾಂತಿ ಮತ್ತು ಧೈರ್ಯ ಬರುತ್ತದೆ. ಎಲ್ಲ ಪಾಪಗಳು, ದೋಷಗಳು ನಿವಾರಣೆಯಾಗುತ್ತದೆ. ದೀರ್ಘಕಾಲದ ಕಷ್ಟಗಳು ಮತ್ತು ದುಃಖಗಳು ನಿವಾರಣೆಯಾಗುತ್ತದೆ. ಭಕ್ತರಿಗೆ ಶಾಂತ ಮನಸ್ಸು, ಮಂಗಲ ಮತ್ತು ಮೋಕ್ಷ ದೊರೆಯುತ್ತದೆ. ನೋಡಿ ಹೇಗಿದೆ ಅಲ್ವಾ ಮಹಾಗೌರಿಯ ಅರ್ಥ ಮತ್ತು ಫಲ, ರೂಪ, ಪೂಜಿಸುವ ಫಲ, ಆರಾಧಿಸುವ ಫಲ ಮತ್ತು ಮಂತ್ರ. ಈ ದುರ್ಗಾದೇವಿಯ ನವರಾತ್ರಿಯ ಟೈಮಲ್ಲಿ ದುರ್ಗಾದೇವಿಯನ್ನು ನಾವು ಹೆಚ್ಚು ಹೆಚ್ಚು ಆರಾಧನೆ ಮಾಡಿದರೆ ನಮ್ಮ ಜೀವನದಲ್ಲಿ ನಮಗೆ ಏನು ಬೇಕು ಎಲ್ಲವನ್ನು ನಾವು ಪಡೆದುಕೊಳ್ಬಹುದು. ಆರಾಧನೆ ಮಾಡಬೇಕು, ಪೂಜಿಸಬೇಕು. ಭಕ್ತಿ ಭಾವದಿಂದ ನಾವು ಪೂಜಿಸಿದರೆ ನಮ್ಗೆ ಒಳ್ಳೇದಾಗೇ ಆಗತ್ತೆ. ನವರಾತ್ರಿಯ ನವದುರ್ಗೆಯರ ಅವತಾರ ಅಂದರೆ ಸಾಮಾನ್ಯ ಅಲ್ಲ. ಎಲ್ಲ ದೇವರ ಶಕ್ತಿಯನ್ನು ಈ ನವ ದುರ್ಗಿ ಹೊಂದಿರ್ತಾಳೆ ಅನ್ನುವ ಆ ಮಾಹಿತಿ ಇದೆ ಅಲ್ವಾ? ದುರ್ಗಿ ಅಂದರೆ ಎಲ್ಲ ಶಕ್ತಿಯನ್ನು ಹೊಂದಿರುವ ದೇವಿಯವಳು. ಅವಳ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ ನಮ್ಮ ಏನು ಬೇಕು ಎಲ್ಲವನ್ನು ನಾವು ಪಡೆದುಕೊಳ್ಬಹುದು ಅಲ್ವಾ? ಎಲ್ಲರೂ ಮಹಾಗೌರಿಯ ಪೂಜೆಯನ್ನು ಮಾಡಿ, ಆರಾಧನೆಯನ್ನು ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ನನ್ನ ವಿಡಿಯೋ ನೋಡಿದ ಎಲ್ರಿಗೂ ದುರ್ಗಾದೇವಿ ಒಳ್ಳೇದು ಮಾಡಲಿ, ದೇವರು ಚೆನ್ನಾಗಿಟ್ಟಿರಲಿ, ದುರ್ಗಾದೇವಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ಯಾರಾದರೂ ನಮ್ಮ ಚಾನಲ್ಗೆ ಫಸ್ಟ್ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಕೋಬೋದು. ನನ್ನ ಹೆಚ್ಚು ಹೆಚ್ಚು ವಿಡಿಯೋವನ್ನು ನೋಡ್ಬೋದು. ನನ್ನ ಚಾನಲಲ್ಲಿ ಎಲ್ಲ ರೀತಿಯ ವಿಡಿಯೋಸು ಬರುತ್ತೆ, ನೋಡಿ, ಓಕೆನಾ? ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಒತ್ತಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.